ನಮಸ್ಕಾರ ಸಾರ್, ನಾವು ಮನೆಯಲ್ಲಿ ವರ್ಷಕ್ಕೊಂದಿನ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಕೋತೀವಿ, ವಿಜೃಂಭಣೆಯಿಂದ ಮಾಡ್ತೀವಿ. ದೀಪಾವಳಿ ಅಮಾವಾಸ್ಯೆ ಪೂಜೆ, ಲಕ್ಷ್ಮೀ ಪೂಜೆ ಮಾಡ್ತೀವಿ. ವೈಕುಂಠ ಏಕಾದಶಿ ದಿನ ಸ್ವರ್ಗದ ಬಾಗಿಲು ಓಪನ್ ಆಗುತ್ತೆ, ಅಲ್ಲೋಗಿ ದರ್ಶನ ಮಾಡ್ತೀವಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಂತ್ರಗಳು ಹೇಳ್ಕೊಂತೀವಿ, ಪೂಜೆ ಮಾಡ್ಕೊಂತೀವಿ, ಹೋಮ ಮಾಡಿಸ್ಕೊಂತೀವಿ, ಪುಣ್ಯಕ್ಷೇತ್ರಗಳ ದರ್ಶನ ಮಾಡ್ತೀವಿ. ಆದರೂ ನಮಗೆ ಕಷ್ಟಗಳು ಯಾಕೆ ಅಂತ ನಿಮಗೆ ಒಂದು ಪ್ರಶ್ನೆ ಉಲ್ಬಣ ಆಗುತ್ತೆ. ಎಷ್ಟೋ ಜನ ಮಂತ್ರಗಳೇ ಹೇಳ್ಕೊಳಲ್ಲ, ದೇವರು ಪೂಜೆನೇ ಮಾಡಲ್ಲ, ದೇವಸ್ಥಾನಗಳಿಗೆ ಹೋಗಲ್ಲ, ಹೋಮ ಅಂತೂ ಮಾಡಿಸ್ಕೊಳೋದೇ ಇಲ್ಲ, ಇಂಥವರೆಲ್ಲ ಚೆನ್ನಾಗಿರ್ತಾರೆ, ಸುಖವಾಗಿರ್ತಾರೆ ಯಾಕೆ? ನಾವು ಧರ್ಮ ಮಾರ್ಗದಲ್ಲಿ ಇದ್ದವರಿಗೆ ಕಷ್ಟ ಯಾಕೆ? ಅಧರ್ಮ ಮಾಡಿದವ್ರಿಗೆ ಸುಳ್ಳು, ಮೋಸ, ವಂಚನೆ ಇನ್ನೊಂದು ಮಾಡೋರು ಸುಖವಾಗಿರ್ತಾರೆ, ಐಷಾರಾಮಿ ಜೀವನ ಮಾಡ್ತಾರೆ, ಅವ್ರಿಗೆಲ್ಲ ಹಣ, ಆಸ್ತಿ, ಅಂತಸ್ತು ಬಂದಿರುತ್ತೆ ಯಾಕೆ ಅಂತ ಇದೊಂದು ಪ್ರಶ್ನೆ ಎಲ್ಲರಲ್ಲೂ ಉದ್ಭವ ಆಗಿರುತ್ತೆ. ಸಾಕಷ್ಟು ಜನ ಏ ಬಿಡ್ರಿ, ಎಲ್ಲ ಮಂತ್ರಗಳು ಹೇಳ್ತೀವಿ, ಪೂಜೆಗಳು ಮಾಡ್ತೀವಿ, ಉಪವಾಸ ಮಾಡ್ತೀವಿ, ದಾನ ಧರ್ಮಗಳು ಮಾಡ್ತೀವಿ, ಹೋಮಗಳು ಮಾಡಿಸ್ತೀವಿ, ಅಲ್ಲೇನೋ ಮಾಟ ಮಂತ್ರ ವಾಮಾಚಾರ ಗಾಳಿ ಸೋಂಕು ಅಂದರು ಅದನ್ನೂ ಮಾಡಿಸಿದ್ವಿ, ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರ್ರಿ ಅಂದರು ಅದನ್ನೂ ಮಾಡಿದ್ವಿ. ಹಾಂ, ನಾವಿಷ್ಟೆಲ್ಲ ಮಾಡಿದ್ರು ನಮಗೇನೂ ಆಗಲ್ಲ. ವರ್ಷಕ್ಕೊಂದ್ಸರಿ ವರಮಹಾಲಕ್ಷ್ಮಿ ಮಾಡ್ತೀವಿ, ದೀಪಾವಳಿ ಅಮಾವಾಸ್ಯೆ ಮಾಡ್ತೀವಿ, ಇಷ್ಟೆಲ್ಲ ಮಾಡಿದರೂ ನಮ್ಮ ಕಷ್ಟಗಳಂತೂ ತಪ್ಪಲಿಲ್ಲ ಯಾಕೆ? ಅದಕ್ಕೆ ವಿಶ್ಲೇಷಣೆ ಕೊಡ್ತಾ ಹೋಗ್ತೀನಿ ನೋಡಿ. ನೋಡ್ರಿ, ನಿಮ್ಮದು ಯಾವುದೇ ರಾಶಿ ನಕ್ಷತ್ರ ಆಗಲಿ, ಲಗ್ನ ಯಾವುದನ್ನಾಗಲಿ, ತಿಥಿ, ಯೋಗ, ಕರಣ, ಪಾದ ಯಾವುದನ್ನ ಆಗಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎಸ್ಪೆಷಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಏನನ್ನ ಬಂದುಬಿಟ್ರೆ ಖಂಡಿತವಾಗ್ಲೂ ಹಣಕಾಸಿನ ಸಮಸ್ಯೆ ಬರುತ್ತೆ, ದುಡ್ಡಿನ ಸಮಸ್ಯೆಗಳು, ಸಾಲಬಾಧೆ ಸಮಸ್ಯೆಗಳು, ಈ ಅನಾರೋಗ್ಯದ ಸಮಸ್ಯೆಗಳು, ಆಕ್ಸಿಡೆಂಟ್ಸುಗಳು, ಅಪಘಾತಗಳು, ಮತ್ತು ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳು, ಆಸ್ತಿ ವಿಚಾರದಲ್ಲಿ ಕಲಹ, ಕುಟುಂಬ ಕಲಹಗಳು, ಮನೇಲಿ ನೆಮ್ಮದಿನೇ ಇರೋದಿಲ್ಲ. ಯಾಕೆಂದರೆ ಒಂದನೇ ಮನೆ ಅಂದರೆ ನಾನು ಅನ್ನೋ ಮನೆ, ಅಹಂಕಾರದ ಮನೆ, ದುರಹಂಕಾರದ ಮನೆ. ಮೂರನೇ ಮನೆ ಬಂದು ಕಷ್ಟಗಳ ಮನೆ, ವಿಪರೀತ ಕಷ್ಟಗಳು ತಂದು ಒಡ್ಬಿಡುತ್ತೆ, ಸಿಟ್ಟು, ಕೋಪ, ಹಠ ಜಾಸ್ತಿ ಆಗುತ್ತೆ. ಐದನೇ ಮನೆ ಸೋಂಬೇರಿಯ ಮನೆ, ಆಸೆಗಳ ಮನೆ, ದುರಾಸೆಯ ಮನೆ ಅಂತೀವಿ. ಎಂಟನೇ ಮನೆ ನರಕಗಳ ಮನೆ, ಕಷ್ಟಗಳು ತಂದೊಡ್ಡುವ ಮನೆ. ಹನ್ನೆರಡನೇ ಮನೆ ವ್ಯಯ, ಸಾಲ, ನಷ್ಟ, ಆಸ್ಪತ್ರೆ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್ ವ್ಯಾಜ್ಯಗಳು ಅಂತೀವಿ. ಇದು ಬಂದ್ಬಿಡ್ತು ಅಂದರೆ ಮನುಷ್ಯನಿಗೆ ಈ ರೀತಿ ಉಲ್ಬಣ ಆಗುತ್ತೆ. ಇನ್ನು ಎರಡನೇದು ಅಂತಂದರೆ ವಿಧಿ ಆಟ. ವಿಧಿ ಮುಂದೆ, ಕರ್ಮದ ಮುಂದೆ ಯಾರು ಏನೂ ಮಾಡೋಕ್ಕಾಗಲ್ಲ. ಅರ್ಥ ಆಯ್ತಾ? ಹಿಂದಿನ ಜನ್ಮದ ಕರ್ಮಗಳು ಮಾಡಿದಿರೋ, ಈ ಜನ್ಮದಲ್ಲಿ ಕರ್ಮಗಳು ಮಾಡಿದಿರೋ ಗೊತ್ತಿಲ್ಲ. ವಿಧಿ ಮುಂದೆ, ವಿಧಿ ಆಟದ ಮುಂದೆ ಯಾರು ಏನೂ ಮಾಡೋಕ್ಕಾಗಲ್ಲ. ಇನ್ನು ಮೂರನೇದು ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಡಿರ್ತೀರ.
ನಾನು, ನಂದು, ಅಹಂಕಾರ, ದುರಹಂಕಾರ, ನನ್ನಿಂದನೇ ಎಲ್ಲ, ಆಸೆ, ದುರಾಸೆ, ಕಂಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು, ನೋಡಿದ್ದೆಲ್ಲ ಬೇಕು, ಈ ರೀತಿ ಮಾಡಿಕೊಂಡು ಮೋಸ್ಟ್ಲಿ ಕಷ್ಟಗಳಿಗೆ ಸಿಗಾಕೊಂಡಿರ್ತೀರ. ಇನ್ನು ನಿಮ್ಮ ಆಯ್ಕೆಗಳು ತಪ್ಪಾಗಿರ್ತವೆ. ನೀವು ಮಾಡುವ ಉದ್ಯೋಗದ ಆಯ್ಕೆ, ನೀವು ಮಾಡುವ ವ್ಯಾಪಾರದ ಆಯ್ಕೆ, ನೀವು ಮಾಡುವ ಕೃಷಿ ಆಯ್ಕೆಗಳು, ನಿಮ್ಮ ಕೆಲಸದ ಆಯ್ಕೆಗಳು ತಪ್ಪಾಗಿದ್ದಾಗ ಮಾತ್ರ ಬಡತನಗಳು ಕಾಡ್ತಾ ಇರುತ್ತೆ. ಇನ್ನು ನಾಲ್ಕನೇದು ಕ್ವಾಲಿಫಿಕೇಷನ್ನು. ನಂದು ಈ ಕ್ವಾಲಿಫಿಕೇಷನ್ನು, ನಾನು ಈ ನಾನು ಡಿಗ್ರಿ ಓದಿದ್ದೀನಿ, ನಾನು ಡಬಲ್ ಡಿಗ್ರಿ ಮಾಡಿದ್ದೀನಿ, ನಾನು ಯಾಕೆ ಆ ಉದ್ಯೋಗ ಮಾಡಬೇಕು, ನಾನು ಯಾಕೆ ಈ ವ್ಯಾಪಾರ ಮಾಡಬೇಕು, ನಾನು ಯಾಕೆ ಆ ಕೃಷಿ ಮಾಡಬೇಕು, ನನಗೆ ಪ್ರಿಸ್ಟೇಜು, ನನಗೆ ಅವಮಾನ, ಅಲ್ಲಿ ಕೆಲ್ಸಕ್ಕೆ ಹೋದರೆ ಅವಮಾನ, ಅಲ್ಲಿ ಸಂಬಳ ಸರಿ ಇರಲ್ಲ, ಅಲ್ಲಿ ಕಿರಿಕಿರಿ, ಇಲ್ಲಿ ಕಿರಿಕಿರಿ ಅಂತ ಮನೆಯಲ್ಲಿದ್ದರೆ ಶ್ರೀಮಂತರಾಗಕ್ಕಾಗಲ್ಲ. ಏಕೆಂದರೆ ಎಷ್ಟೋ ಜನ ನೋಡಿದ್ದೀನಿ, ನಾನು ಆ ಬಿಸ್ನೆಸ್ ಮಾಡಲ್ಲಪ್ಪ, ನಾನು ಆ ಜಾಬ್ ಮಾಡಲ್ಲ, ನಾನು ಓದಿರೋದು ಬಿ ಎಮ್ ಟೆಕ್ಕು, ನಾನು B S C M S C, ನಾನು B C A M C A, ನಾನು ಎಮ್ ಬಿ ಎ ಮಾಡಿದ್ದೀನಿ, ನಾನು ಎಮ್ ಬಿ ಬಿ ಎಸ್ಸು, ನಾನು ಡೆಂಟಲ್ಲು, ನಾನು ಆಯುರ್ವೇದಿಕ್ ಓದಿರೋದು, ಹಾಂ ನಾನು ಓದಿರೋದು ಎಲ್ ಎಲ್ ಬಿ ಲಾಯರ್ ಓದಿದ್ದೀನಿ, ನಾನು ಎಮ್ ಸಿ ಎ ಮಾಡಿದ್ದೀನಿ, ಸಿ ಎ ಮಾಡಿದ್ದೀನಿ, ಬಿ ಕಾಮ್ ಎಮ್ ಕಾಮ್ ಮಾಡಿದ್ದೀನಿ, ನಾನು ಮಾಡಿರೋ ಡಿಪ್ಲೊಮೊ, ನಾನು ಯಾಕೆ ಆ ಜಾಬ್ ಮಾಡಬೇಕು, ಆ ಉದ್ಯೋಗ ಮಾಡಬೇಕು, ಈ ವ್ಯಾಪಾರ ಯಾಕೆ ಮಾಡಬೇಕು, ನಮಗೆ ಪ್ರಿಸ್ಟೇಜು, ಅವಮಾನ ಅಂತ ಇದ್ದರೆ ಕಷ್ಟ. ಈ ಕೆಲಸಗಳು ಸಿಗದೇ ಕಷ್ಟ. ಇನ್ನು ಅದರಲ್ಲಿ ಸಂಬಳ ಅಂತೂ ಕೇಳಲೇಬೇಡಿ. ಸಂಬಳಗಳು ಸಿಕ್ಕರೂ ಅಲ್ಲಿ ಕಿರಿಕಿರಿಗಳು, ಇನ್ನು ಇಂಕ್ರಿಮೆಂಟು ಪ್ರಮೋಷನ್ ಅಂತೂ ಕಷ್ಟ. ಇನ್ನು ಗೌರ್ಮೆಂಟ್ ಜಾಬು, ಸೆಂಟ್ರಲ್ ಗೌರ್ಮೆಂಟ್ ಜಾಬುಗಳಂತೂ ಮರ್ತ್ಕೊಂಬಿಡಿ. ಅದೊಂದು. ಇನ್ನೊಂದು, ಈ ಅದೃಷ್ಟ ಅನ್ನೋದೊಂದು ಇರಬೇಕು, ಲಕ್ಕು, ಹಣೆ ಬಾರ ಸರಿ ಇರಬೇಕು, ಮತ್ತು ತಂದೆ ತಾಯಿ ಸಪೋರ್ಟು, ಬೆಂಬಲ ಇರಬೇಕು. ಇದ್ದರೆ ತಂದೆ ತಾಯಿ ಸಪೋರ್ಟು, ಮಾರ್ಗದರ್ಶನ, ಬೆಂಬಲಗಳು, ಪಿತ್ರಾರ್ಜಿತ ಆಸ್ತಿಗಳು ಇದ್ದಾಗ ಜೀವನದಲ್ಲಿ ಸ್ವಲ್ಪ ಬೇಗ ಮುಂದೆ ಬರ್ತೀರಾ. ಈಗ ನೋಡಿ ಸರ್, ಈ ಮಂತ್ರ ಹೇಳ್ಕೊಳಲ್ಲ, ಪೂಜೆ ಮಾಡಲ್ಲ, ಹೋಮಗಳು ಮಾಡ್ಕೊಳಲ್ಲ, ದೇವಸ್ಥಾನಗಳಿಗೆ ಹೋಗಲ್ಲ, ಪುಣ್ಯಕ್ಷೇತ್ರಗಳಿಗೆ ಹೋಗಲ್ಲ, ಇವರು ದೇವ್ರನ್ನೇ ನಂಬಲ್ಲ, ಮಂತ್ರನೇ ಹೇಳಲ್ಲ, ನಗ್ತಾರೆ ನಾವು ಹೇಳಿದರೆ ಅನ್ನುವರು ಶ್ರೀಮಂತರಾಗಿರ್ತಾರಲ್ಲ. ಅಂದರೆ ಅವರು ಒಂದು ಜಾತಕದಲ್ಲಿ ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದಿರುತ್ತೆ. ಎರಡನೇ ಮನೆ ಅಂದರೆ ಕುಟುಂಬದಿಂದ ದುಡ್ಡು, ಎರಡನೇ ಮನೆ ಮಾತಿನಿಂದ ದುಡ್ಡು, ಎರಡನೇ ಮನೆ ಸೇವಿಂಗ್ ಬ್ಯಾಂಕ್ ಅಕೌಂಟ್ ಸದಾ ದುಡ್ಡಿರುತ್ತೆ, ಆರನೇ ಮನೆ ವೃತ್ತಿಯಿಂದ ದುಡ್ಡು, ಏಳನೇ ಮನೆ ವ್ಯಾಪಾರದಿಂದ, ಬಿಸ್ನೆಸ್ಸಿಂದ, ಹೆಂಡತಿ ಕಡೆಯಿಂದ, ಗಂಡನ ಕಡೆಯಿಂದ ದುಡ್ಡು, ಸಂಚಾರ ಸಂಚಾರಿ ವ್ಯಾಪಾರದಿಂದ ದುಡ್ಡು, ಒಂಬತ್ತನೇ ಮನೆ ಅದೃಷ್ಟದ ಮನೆ, ತಂದೆಯಿಂದ ದುಡ್ಡು, ಪಿತ್ರಾರ್ಜಿತ ಆಸ್ತಿಯಿಂದ ದುಡ್ಡು, ಹತ್ತನೇ ಮನೆ ಉದ್ಯೋಗದಿಂದ ದುಡ್ಡು, ಹನ್ನೊಂದನೇ ಮನೆ ಎಲ್ಲ ಕಡೆಯಿಂದ ಲಾಭ ಅಂತ ಹೇಳ್ತೀವಿ. ಅರ್ಥ ಆಯ್ತಾ? ಇಲ್ಲಿ ಇನ್ನೊಂದು ಏನು ಗೊತ್ತಾ, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ನಮ್ಮ ಡ್ಯೂಟಿ. ಇದನ್ನು ಮಾಡಲೇಬೇಕು. ಇದರಲ್ಲಿ ದೇವ್ರನ್ನ ಕಾಣ್ರಿ, ಅರ್ಥ ಆಯ್ತಾ? ಈ ಪ್ರಶ್ನೆಗಳಿಗೆ ಏನಾಗುತ್ತೆ ಅಂತಂದರೆ, ಈ ಮಂತ್ರ ಹೇಳ್ಕೊಳೋದ್ರಿಂದ, ಪೂಜೆ ಮಾಡೋದ್ರಿಂದ, ಆ ಹೋಮ, ಯಾಗ, ಯಜ್ಞ, ಪುಣ್ಯಕ್ಷೇತ್ರಗಳ ದರ್ಶನ ಇವೆಲ್ಲ ನಾವು ಮಾಡೋದು ಮಾಡಲೇಬೇಕು. ಮಾಡೋರು ಮಾಡಿ, ಮಾಡ್ದಲೇ ಇರೋರಿಗೆ ನಾವೇನು ಹೇಳೋಕ್ಕಾಗಲ್ಲ. ಮಾಡ್ರೀನು ಅನ್ನಲ್ಲ, ಮಾಡಬೇಡ್ರಿನೂ ಅನ್ನಲ್ಲ. ನಿಮ್ಮ ನಿಮ್ಮ ವಿಚಾರಕ್ಕೆ ಬಿಟ್ಟಿದ್ದಂಥ ವಿಷಯ. ಯಾಕೆಂದರೆ ಎಲ್ಲರೂ ಒಂದೇ ಥರ ಇರಲ್ಲ, ಎಲ್ಲ ವ್ಯಕ್ತಿಗಳು ಒಂದೇ ಥರದಲ್ಲಿ ನಾವು ನೋಡೋಕ್ಕಾಗಲ್ಲ. ಹೇಳ್ತಿದ್ದೀನಲ್ಲ, ದೇವ್ರಿಗೆ ಒಪ್ಸೋಕ್ಕಾಗಲ್ಲ, ಜನಗಳನ್ನ ಮೆಚ್ಚಕ್ಕಂತೂ ಸಾಧ್ಯನೇ ಇಲ್ಲ. ನೀವೇನನ್ನ ಹೇಳಿ ಅದರಲ್ಲೊಂದು ಕೊಂಕು ಹುಡುಕ್ತಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಎಲ್ಲ ನಿಮ್ಮ ನಿಮ್ಮ ಇದಕ್ಕೆ ಬಿಟ್ಟಿರೋ ಅಂಥ ವಿಚಾರಗಳು. ಯಾಕೆ ಇದಾಗಲ್ಲ ಅನ್ನೋದಕ್ಕೆ ವಿಶ್ಲೇಷಣೆ ಕೊಟ್ಟಿದ್ದೀನಿ, ಅರ್ಥ ಆಯ್ತಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನೋಡಿ, ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋದು ನಮ್ಮ ಡ್ಯೂಟಿ. ಯಾವ ಜ್ಯೋತಿಷಿಗಳು ದೇವರಲ್ಲ, ಪವಾಡ ಕ್ರಿಯೇಟ್ ಮಾಡಲ್ಲ, ನಿಮ್ಮನ್ನಂತೂ ಶ್ರೀಮಂತರನ್ನಾಗಿ ಮಾಡಲ್ಲ. ಮಾರ್ಗದರ್ಶನ ಮಾಡ್ತಾರೆ, ಗೈಡೆನ್ಸ್ ಮಾಡ್ತಾರೆ. ಇಷ್ಟು ಮಾತ್ರ ಸತ್ಯ. ನಮಸ್ಕಾರ.